ನಮಸ್ಕಾರ ಎಲ್ಲರಿಗೂ. ತುಂಬ ದಿನಗಳ ನಂತರ ನನ್ನ ಯೂಟ್ಯೂಬ್ ಚಾನಲಲ್ಲಿ ಒಂದು ಒಳ್ಳೆ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ. ತುಂಬ ಪ್ರಸಿದ್ಧಿಯಾಗಿರೋಂಥ, ತುಂಬ ಮಹಿಮೆ ಉಳ್ಳಂಥ ಪುಣ್ಯಕ್ಷೇತ್ರದ ಒಂದು ವಿಡಿಯೋನ ಮಾಡ್ತಾಯಿದ್ದೀನಿ ಅಂತ ಹೇಳ್ತಾ ಇದ್ದೀನಿ ಸ್ನೇಹಿತರೆ. ಗೊತ್ತಿರ್ಬೋದು ನಿಮಗೆ, ನನ್ನ ತಾಯಿ ಮನೆ rampura. ಐದನೇ ಪವಾಡ ಪುರುಷರಾದಂತಹ ನಮ್ಮ ಮಾಣಿಕ್ಯ, ನಮ್ಮ ಮುತ್ತು, ನನ್ನ ವಜ್ರ, ನನ್ನ ದೇವರು ಅಂತ ಹೇಳ್ತೀನಿ. ಆ ಮಹಾನ್ ಚೇತನದ ಒಂದು ಫೋಟೋ ತೋರಿಸ್ತಾ ಇದ್ದೀನಿ. ಅವರಿಲ್ಲೇ ಇದ್ದಾರೆ, ಯಾವತ್ತೂ ಅವ್ರು ಎಲ್ಲೂ ಹೋಗಿಲ್ಲ. ಅವ್ರು ಹೋಗಿದ್ದಿದ್ರೆ ಇಷ್ಟೆಲ್ಲ ಮಾಡೋಕ್ಕೆ ಆಗ್ತಾ ಇರಲಿಲ್ಲ, ಇಷ್ಟೆಲ್ಲ ಅವ್ರು ಮಾಡ್ತಾನೆ ಇರಲಿಲ್ಲ. ಅವ್ರು ಇರೋದಕ್ಕೋಸ್ಕರನೇ ಇದನ್ನೆಲ್ಲ ಮಾಡ್ತಾಯಿದ್ದಾರೆ, ಅವರ ಕೆಲಸ ಕಾರ್ಯಗಳನ್ನು ನಡೆಸ್ಕೊತಾ ಇದ್ದಾರೆ ಅಂತ ಹೇಳ್ತೀನಿ. ಫಸ್ಟ್ ನಾನು ನಮ್ಮ ಅಪ್ಪನ ನೋಡೋಕ್ಕೆ ಬರೋದು ನಾನಿಲ್ಲಿ. ಅಪ್ಪ ಅಂದರೆ ಇವರೇ, ಅಣ್ಣ ಅಂದರು ಇವರೇ, ತಂದೆ ಅಂದರು ಇವರೇ, ತಾಯಿ ಅಂದರು ಇವರೇ. ನನಗೆ ನಾವೊಂದು ಮಾತಲ್ಲೇ ಹೇಳಬೇಕಪ್ಪ ಅಂದರೆ ದೇವರೇ ಅಂತಲೂ ನಾನು ಹೇಳ್ತೀನಿ. ನಾನು ಕಂಡ ದೇವರು ಅಂತ ನಾನು ಹೆಮ್ಮೆಯಿಂದ ಹೇಳ್ತೀನಿ. ಮನುಷ್ಯನಲ್ಲಿ ದೈವಿಕ ಗುಣಗಳು ತುಂಬ ಕಡಿಮೆ ಸ್ನೇಹಿತರೆ. ಅವರಲ್ಲಿ ಅದೊಂದು ಬಿಟ್ಟರೆ ಇನ್ಯಾವ ಗುಣಗಳು ಇರಲಿಲ್ಲ ನಾನು ನೋಡಿರೋ ಪ್ರಕಾರ. ನಾನು ಕಣ್ಬಿಟ್ಟಾಗಿಂದ ಅವ್ರನ್ನ ನೋಡ್ತಾಯಿದ್ದೀನಿ, ಹಾಗಾಗಿ ಹೇಳ್ತಾ ಇದ್ದೀನಿ. ಇಲ್ಲಿ ನಾನು ಯಾವುದೇ ಒಂದು ವ್ಯೂಸ್ಗೋಸ್ಕರ ಆಗಲಿ ಮತ್ತೊಂದಾಗಲಿ ನಾನು ಈ ವಿಡಿಯೋ ಮಾಡ್ತಾಯಿಲ್ಲ, ಇರೋ ವಿಷಯ ಇದ್ದಾಗೆ ನಾನು ಹೇಳ್ತಾಯಿದ್ದೀನಿ. ಇದು ಮೂಲ ಗುರುಗಳ ಗದ್ಗೆ. ನಾನು ಹೋದ ವರ್ಷ rampuraದ ಒಂದು ತೇರಿನ ಒಂದು ವಿಡಿಯೋ ಮಾಡಿದ್ದೆ. ರಥೋತ್ಸವ ಇದೆ ಇವತ್ತು, ಹಾಗಾಗಿ ತುಂಬ ಜನ ಭಕ್ತರು ಬರ್ತಾನೆ ಇದ್ದಾರೆ ನೋಡಿ. ನನಗೆ ನಮ್ಮ ಗುರುಗಳ ಒಂದು ಮೊದಲು ಬಾರಿಗೆ ನಿಮಗೆ ಮೂಲ ಗುರುಗಳ ಒಂದು ಗದ್ಗೆ ನಿಮಗೆ ತೋರಿಸೋಣ, ಆಮೇಲೆ ನಾವು ನಂತರದ ಬೇರೆ ಬೇರೆ ದೃಶ್ಯಗಳನ್ನು ನಿಮಗೆ ತೋರಿಸೋಣ ಅಂತ ಹೇಳಿ ಅಷ್ಟೆ. ಇದು ಇಲ್ಲಿ ಸ್ವಲ್ಪ ಜನ ಕಡಿಮೆ ಇತ್ತು. ನಾನು ಹೋದ ವರ್ಷ ತೇರಲ್ಲಿ ಬಂದಾಗ ತುಂಬ ಜನ ಇದ್ದಿದ್ದರಿಂದ ನಾನು ವಿಡಿಯೋ ಮಾಡೋಕ್ಕಾಗಲಿಲ್ಲ. ಈ ಸಲ ಸ್ವಲ್ಪ ನಾವು ಲೇಟಾಗಿ ಬಂದ್ವಿ, ಅಂದರೆ ಇನ್ನೂ ಸ್ವಲ್ಪ ಲೇಟಾಗೇ ಬಂದ್ವಿ ನಾವು ಮಧ್ಯಾಹ್ನ. ಈಗ ಸ್ವಲ್ಪ ಆರಾಮಿತ್ತು ಅಲ್ವಾ ದೇವಸ್ಥಾನ, ಹಂಗಾಗಿ ನಾನಿವತ್ತು ಫುಲ್ ವಿಡಿಯೋ ಮಾಡ್ತಾಯಿದ್ದೀನಿ ಇಲ್ಲಿ ಕಲ್ಮಠದ ವಿಡಿಯೋ. ನಾನು ಇದನ್ನು ತುಂಬ ಚೆನ್ನಾಗಿ ನಿರ್ಮಿಸಿದ್ದಾರೆ. ಇದೆಲ್ಲ ನಮ್ಮ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು ಇದ್ದಾಗಲೇ ಎಲ್ಲ ಅವರು ಅವರ ಭಕ್ತರ ಸಹಕಾರ ಕೊಟ್ಟು ಅವರಿಗೆ ಅವರು ಪ್ರತಿಯೊಂದು ಕೆಲಸ ಕಾರ್ಯಗಳನ್ನು ಸಹ ತುಂಬ ಒಂದು ಚೆನ್ನಾಗಿ ಅದನ್ನ ಪರಿಪೂರ್ಣ ಮಾಡಿದರು. ನಾನು ನೋಡಿರೋ ರೀತಿಯಲ್ಲಿ ಹೇಳ್ತಾ ಇದ್ದೀನಿ. ಇಲ್ಲಿ ಆಂಜನೇಯ ಸ್ವಾಮಿ ಮತ್ತು ಆ ಕಡೆ ಭೂತಪ್ಪನ ಒಂದು ಕಲ್ಲು ಇದೆ ನೋಡಿ. ಅಲ್ಲಿ ಹೆಣ್ಮಕ್ಳು ಕೂತ್ಕೊಂಡಿದ್ದಾರೆ, ಆ ಕಡೆ ಅಪ್ಪಣೆ ಕೇಳ್ತಾ ಇದ್ದಾರೆ. ಆ ಕಡೆ ಅಂದರೆ ಕಲ್ಲನ್ನು ಎತ್ತಾರೆ, ಏನಾದರೂ ಒಂದು ಕೆಲಸ ಆಗೋದಿದ್ರೆ ಅದು ಅವರವರ ಒಂದು ಹಿಂದಿನಿಂದನೂ ಅದು ಅವರು ನಡೆಸ್ಕೊಂಬಂದಿದ್ದಾರೆ. ನಾವು ಇಲ್ಲಿ ಯಾವುದನ್ನು ತಪ್ಪು ಅಥವಾ ಸರಿ ಅಂತ ಹೇಳೋಕ್ಕಾಗಲ್ಲ, ಯಾಕೆಂದರೆ ಅವರ ನಂಬಿಕೆ ದೇವರು, ಅವ್ರು ಏನು ನಂಬಿರ್ತಾರೋ ಅದೇ ಅವ್ರನ್ನ ಕಾಪಾಡ್ತಾ ಇರುತ್ತೆ ಯಾವಾಗಲೂ. ಇಲ್ಲಿ ಇವಾಗಿನ ಒಂದು ವಾತಾವರಣದಲ್ಲಿ ನಾವು ಅದನ್ನು ಜಡ್ಜ್ಮೆಂಟ್ ಕೊಡೋಕ್ಕೆ ನಾವ್ಯಾರು ಅಲ್ವಾ? ಬನ್ನಿ ನೋಡೋಣ. ದೇವಸ್ಥಾನದಲ್ಲಿ ಸುತ್ತಮುತ್ತಲು ಒಳ್ಳೆಯ ಒಂದು ಗಿಡಗಳನ್ನು ಹಾಕಿದ್ದಾರೆ. ತುಂಬ ಚೆನ್ನಾಗಿ ಗಾಳಿ ಬೆಳಕು ಎಷ್ಟು ಚೆನ್ನಾಗಿ ಬರ್ತದೆ. ಸ್ವಲ್ಪ ಬಿಸಿಲು ಇದೆ ಸ್ನೇಹಿತರೆ. ನಮ್ಮ ಹನುಮಪ್ಪನ ದರ್ಶನ ಮಾಡ್ಕೊಂಡು ಬಂದಮೇಲೆ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿಯ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಇದನ್ನು ಏನಕ್ಕೆ ಮಾಡ್ತಾರೆ ಅಂದರೆ ಪ್ರತಿ ದೇವಸ್ಥಾನದ ಮುಂದೆನೂ ಇರುತ್ತೆ, ಕೆಲವೊಂದು ದೇವಸ್ಥಾನಗಳಲ್ಲಿ ಮಾಡ್ತಾರೆ. ಏನಂದರೆ ಇದು ಮಕ್ಕಳ ಭಾಗ್ಯನ ತುಂಬ ಬೇಗ ಕರುಣಿಸೋಂಥ ದೇವರು ಸುಬ್ರಹ್ಮಣ್ಯ ಸ್ವಾಮಿ. ನನಗೆ ನಮ್ಮ ಗುರುಗಳು ಹೇಳಿರೋ ಒಂದು ರೀತಿಯಲ್ಲಿ ನಾನು ಹೇಳ್ತಾ ಇದ್ದೀನಿ, ಇದು ನನ್ನ ಅಭಿಪ್ರಾಯ ಅಲ್ಲ. ಮತ್ತು ಮನೆಯಲ್ಲಿ ಏನಾದರೂ ಹುಳ ಹುಪ್ಪಡಿಗಳು ಏನಾದರೂ ಒಂದು ಬಂದರೆ ಈ ಸುಬ್ರಹ್ಮಣ್ಯ ಸ್ವಾಮಿಯ ಪೂಜೆ ಮಾಡೋದ್ರಿಂದ, ನಾವು ಈ ಸ್ವಾಮಿ ದರ್ಶನ ಮಾಡೋದ್ರಿಂದ ನಮಗೆ ಅವು ಹುಳ ಹುಪ್ಪಡಿಗಳು ಮನೆಯಲ್ಲಿ ಬರೋದಿಲ್ಲ ಅಂತಲೂ ಸಹ ಒಂದು ಹೇಳ್ತಾರೆ. ಹಂಗಾಗಿ ಯಾವುದೇ ದೋಷಗಳಿದ್ರೂ ಸಹ ನಮಗೆ ಪರಿಹಾರ ಆಗುತ್ತೆ. ಹಂಗಾಗಿ ಎಲ್ಲ ದೇವಸ್ಥಾನಗಳಲ್ಲಿ, ಕೆಲವೊಂದು ದೇವಸ್ಥಾನಗಳಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ಅಂದರೆ ನಾಗಾರಾಧನೆಯನ್ನು ಮಾಡಿರ್ತಾರೆ ಅಷ್ಟೇ, ಇನ್ನೇನಿಲ್ಲ. ನಮಗೆ ನೋಡಿ ದೇವಾಲಯದಲ್ಲಿ ಇಲ್ಲಿ ಸುತ್ತಮುತ್ತಲು ಬನ್ನಿ ಮರ, ಬಿಲ್ಪತ್ರೆ, ಎಲ್ಲ ರೀತಿಯ ಹೂವಿನ ಗಿಡಗಳು, ದಾಸವಾಳ, ಸುಮಾರು ಗಿಡಗಳನ್ನು ಹಾಕಿದ್ದಾರೆ ಇಲ್ಲಿ. ನಾವು ಸುಬ್ರಹ್ಮಣ್ಯ ಸ್ವಾಮಿ ಸಹ ಇಲ್ಲಿ ದರ್ಶನ ಮಾಡ್ಕೊಂಡ್ವಿ, ನಮಸ್ಕಾರ ಮಾಡಿದ್ವಿ. ನಾನು ನಮ್ಮ ಸುಷಮ ಇಬ್ಬರು ಬಂದಿದ್ವಿ ಈ ಸಲ ಹಬ್ಬ, ಒಂದು ನಮ್ಮ ತೇರಿನ ಹಬ್ಬಕ್ಕೆ ಬಂದಿದ್ವಿ. ನೋಡಿ ಈ ಕಡೆ ಹಿಂಭಾಗ ಇದು, ಇಲ್ಲಿ ಪಂಚಪೀಠಗಳ ಒಂದು ಬಾವುಟ ಇದೆ ಇಲ್ಲಿ. ಇಲ್ಲಿ ಪ್ರದಕ್ಷಿಣೆ ಮಾಡ್ತಾರೆ ಸ್ನೇಹಿತರೆ. ಕೆಲವು ಕಡೆಯಿಂದ ಭಕ್ತರು ಬರ್ತಾರೆ, ಹುಷಾರಿಲ್ದವರು, ಮತ್ತು ಏನಾದರೂ ಅವರ ಒಂದು ಹೇಳ್ಕೊಂಡಿರ್ತಾರೆ, ಮದುವೆ ಆಗದೆ ಇರೋರು ಆಗಿರ್ಬೋದು, ಏನಾದರೂ ಒಂದು ಕೆಲಸ ಕಾರ್ಯಗಳು ಆಗಿರೋರು ಇರ್ಬೋದು. ಇಲ್ಲಿ ಏನಾದರೂ ಅಂದರೆ ಪ್ರತಿ ಸಲ ನಾನು ನೋಡಿರೋ ರೀತಿ ನಮ್ಮೂರಲ್ಲಿ 9 ದಿವಸ, 5 ದಿವಸ, ಕೆಲವೊಂದು ಸಲ ಹುಷಾರಿಲ್ದವ್ರು ಇರ್ತಾರೆ, ಅವ್ರಿಗೆ ಏನೋ ಒಂದು ಸಮಸ್ಯೆ ಇರುತ್ತೆ. ಹಾಗಾಗಿ ಅವರು ಏನು ಮಾಡ್ತಾರೆ, ಇಲ್ಲಿ ಬಂದು ಪ್ರದಕ್ಷಿಣೆ ಮಾಡ್ತಾರೆ, ಹೊಳೆಯಲ್ಲಿ ಸ್ನಾನ ಮಾಡಿ ಗುರುವಿನ ಒಂದು ದರ್ಶನ ತಗೊಂಡು, ಗುರುವಿನ ಒಂದು ಆಶೀರ್ವಾದ ತಗೊಂಡು ಹೋಗ್ತಾರೆ.
ಬನ್ನಿ ಸ್ನೇಹಿತರೆ, ನಮ್ಮ ಹಾಲಜ್ಜನ ದರ್ಶನ ಮಾಡ್ಕೊಂಡು ಬರೋಣ. ಶ್ರೀ ಗುರು ಸಾರ್ವಭೌಮರು, ನಮ್ಮ ಗುರು ಹಾಲೇಶ್ವರರು, ಹಾಲಶ್ರೀ ಅಮೃತೇಶ್ವರ ಗುರುಗಳು, ಎಲ್ಲ ರೀತಿಯ ಹೆಸರಲ್ಲಿ ಕರೀತಾರೆ ಅವರನ್ನು. ನೀವು ಏನೇ ಸಮಸ್ಯೆ ಇರಲಿ, ನಿಮಗೆ ಯಾವುದೇ ನೋವಿರಲಿ, ಏನೇ ಮಕ್ಕಳ ಭಾಗ್ಯಕ್ಕೆ ಏನೇ ಆದರೂ ನೀವು ಸಂಕಲ್ಪ ಮಾಡಿಕೊಂಡು ಹೋಗಿ ಇಲ್ಲಿ ಗುರುವಿಗೆ ಕರ್ಪೂರ ಹಚ್ಚಿ ಮಂಗಳಾರತಿ ಮಾಡಿಸ್ಕೊಂಡು ಹೇಳ್ಕೊಂಡು ಹೋಗಿ ಸ್ನೇಹಿತರೆ. ಆ ಗುರುವಿನ ಆಶೀರ್ವಾದ ನಿಮಗೆ ಖಂಡಿತ ಫಲ ಕೊಟ್ಟೇ ಕೊಡುತ್ತೆ. ಸುಮಾರು ಶಾರ್ಟ್ ವಿಡಿಯೋದಲ್ಲಿ ನಾನು ಇವರ ಒಂದು ವೀಡಿಯೋಸನ್ನು ಹಾಕಿದ್ದೀನಿ. ನನ್ನ ವಿಡಿಯೋದಲ್ಲೂ, ಲಾಂಗ್ ವಿಡಿಯೋದಲ್ಲೂ ಇದೆ, ಶಾರ್ಟ್ ವಿಡಿಯೋದಲ್ಲೂ ಇದೆ ಸ್ನೇಹಿತರೆ ಇವರ ಒಂದು ಸುಮಾರು ವೀಡಿಯೋಸ್ಗಳು. ಇವರು ಎರಡನೇ ಹಾಲಸ್ವಾಮಿಗಳು. ಇವರು ಸಹ ಎರಡನೇ ಗುರುಗಳ ಗದ್ದಿಗೆ ಸಹ ಇದೆ. ಇದು ನಮ್ಮ ಒಂದು ಕಲ್ಮಠದಲ್ಲಿ ಇದೆ. ಇವರು ಸಹ ತುಂಬ ಮಹಿಮೆಯುಳ್ಳಂಥ ಗುರುಗಳು. ಈ ಪಲ್ಲಕ್ಕಿ ಅಪ್ಪಣೆಯನ್ನು ಕೇಳ್ತಾರೆ ಸ್ನೇಹಿತರೆ. ಇಲ್ಲಿ ಗುರುಗಳ ಪಾದುಕೆಯನ್ನು ಇಟ್ಟು ಕೇಳ್ತಾರೆ. ಸುಮಾರು ಜನ ಸಮಸ್ಯೆಗಳನ್ನು ಕೇಳ್ತಾರೆ. ಅವ್ರ ಮನೆಯಲ್ಲಿ ಏನಾದರೂ ಸಮಸ್ಯೆಗಳಿದ್ದಾಗ ಬರ್ತಾರೆ. ಆರೋಗ್ಯ ಸಮಸ್ಯೆ, ಬೇರೆ ಬೇರೆ ಸಮಸ್ಯೆಗಳನ್ನು ಇಲ್ಲಿ ಅಪ್ಪಣೆ ಮೂಲಕ ಕೇಳ್ತಾರೆ. ವಿಶ್ವೇಶ್ವರ ಗುರುಗಳ ಒಂದು ಭಾವಚಿತ್ರವನ್ನು ಆ ಒಂದು ಪಲ್ಲಕ್ಕಿಯಲ್ಲಿ ಇವತ್ತು ಇಟ್ಟಿದ್ದಾರೆ. ಎಲ್ಲರೂ ಸಹ ಜನಗಳು ಮಂಗಳಾರತಿಯನ್ನು ಮಾಡಿಸ್ಕೊಂಡು, ಪೂಜೆ ಮಾಡಿಸ್ಕೊಂಡು, ತೇರಿಗೆ ಕಾಯಿ ಹೊಡೆದು ನಂತರ ದಾಸೋಹ ಮಠದಲ್ಲಿ ಪ್ರಸಾದ ತಗೊಂಡು ಜನ ಹೋಗ್ತಾರೆ. ನಾಲ್ಕನೇ ಪವಾಡ ಪುರುಷರಾದಂತಹ ವಿಶ್ವಾರಾಧ್ಯ ಹಾಲಸ್ವಾಮಿಗಳು. ನೋಡಿ ಸ್ನೇಹಿತರೆ, ಇಲ್ಲಿ ಇನ್ನೊಂದು ವಿಶೇಷ ಏನಪ್ಪ ಅಂದರೆ, ಹಾಲಸ್ವಾಮಿ ಮಠದ ಸಂಪ್ರದಾಯದಲ್ಲಿ ಇಲ್ಲಿ ಮೂಲ ಗುರುಗಳು ಯಾರನ್ನು ಆರಿಸ್ಕೊತಾರೋ ಅವರೇ ಇಲ್ಲಿ ಪೀಠಾಧಿಪತಿಗಳು ಆಗ್ತಾರೆ. ಇವರಿಗೆ ಮದುವೆ ಆಗಿದೆ. ನಾಲ್ಕನೇ ಪವಾಡ ಪುರುಷರಿಗೆ ಮದುವೆ ಆಗಿದೆ. 6 ಜನ ಮಕ್ಕಳು ಸಹ ಇದ್ದಾರೆ, ಇಬ್ಬರು ಇಲ್ಲ. ಅದರಲ್ಲಿ ವಿಶ್ವೇಶ್ವರ ಶಿವಾಚಾರ್ಯ ಹಾಲಸ್ವಾಮಿಗಳು ಕೊರೋನಾದಲ್ಲಿ ಹೋಗಿದ್ದು, ಅವರ ಅಕ್ಕನೂ ಸಹ ಕೊರೋನಾದಲ್ಲಿ ತೀರ್ಕೊಂಡಿದ್ದು ಅವರು ಸಹ. ಅಂದರೆ ಇನ್ನೂ 4 ಜನ ಮಕ್ಕಳಿದ್ದಾರೆ. ಅದರಲ್ಲಿ ಒಬ್ಬರು ಮಠದ ಕೆಲಸ ಕಾರ್ಯಗಳನ್ನು ನಡೆಸ್ಕೊಂಡು ಹೋಗ್ತಿದ್ದಾರೆ, ಶಿವಕುಮಾರ ಸ್ವಾಮಿಗಳವರು. ಈಗ ಸ್ನೇಹಿತರೆ ನೋಡಿರಿ, ಸುತ್ತಲೂ ಜಾತ್ರೆ, ಜನ ಎಲ್ಲ ಎಷ್ಟು ಚೆನ್ನಾಗಿ ಎಲ್ಲ ಶಾಪಿಂಗ್ <laughs> ಮಾಡ್ತಾಯಿದ್ದಾರೆ. ನಮಗಂತೂ ತುಂಬ ಇಷ್ಟ. ನಾವಂತೂ ತೊಗೊಳೋದು, ಆಟ ಆಡೋದು, ಮತ್ತೆ ಕಿತಾಪತಿ ಮಾಡೋದು, ಅದನ್ನ ರಿಪೇರಿ ಮಾಡೋದು, ಆ ಸಾಮಾನೆಲ್ಲ ಮುರಿದು ಬಿಡೋದು. ಸಣ್ಣ ಮಕ್ಕಳಿದ್ದಾಗ ಹೇಳ್ತಾಯಿದ್ದೀನಿ, ನಮ್ದು ಬರೀ ಅದೇ ಕೆಲಸ ತೇರಲ್ಲಿ. ಈಗೆಲ್ಲ ಮಕ್ಕಳು ಬರೀ ಮೊಬೈಲ್ ಮೊಬೈಲ್ ಮೊಬೈಲ್. ಬಂದ್ವಿ ಇವಾಗ ನಾವು ನಮ್ಮ ತೇರನ್ನು ನೋಡಲಿಕ್ಕೆ ಬಂದ್ವಿ ಸ್ನೇಹಿತರೆ. ತೇರು ನೋಡ್ರಿ ಶಾಂತವಾಗಿ ನಿಂತ್ಕೊಂಡಿದೆ. ಈಗ ನಾನು ಕಾಯಿ ಹೊಡಿತಾ ಇದ್ದೀನಿ ತೇರಿಗೆ. ಜೋಡಿ ಕಾಯಿ ಹೊಡೆಯೋರು ಹೊಡಿತಾರೆ, ಕೆಲವರು ಒಂದೇ ಕಾಯಿ ಹೊಡೆಯೋರು ಹೊಡಿತಾರೆ ತೇರಿಗೆ. ವಿಶೇಷವಾಗಿ ಇಲ್ಲಿ ನಮ್ಮ ಹಾಲಸ್ವಾಮಿಯ ಒಂದು ರಥೋತ್ಸವ ತುಂಬ ವಿಶೇಷ ನಮ್ಮ rampuraದಲ್ಲಿ. ನಾವು ಸಹ ತುಂಬ ಬಿಸಿಲು ಇತ್ತು ಸ್ನೇಹಿತರೆ. ನಾವು ವಿಡಿಯೋ ಮಾಡ್ಕೊಳ್ಳೋಣ, ನಾವು ಫೋಟೋ ಹೊಡ್ಕೊಳ್ಳೋಣ ಅಂತ ಹೇಳಿ ಬಂದ್ವಿ. ಎಲ್ಲ ಜನ ಸಿಗ್ತಾಯಿದ್ರು, ನನಗೆ ಪರಿಚಯ ಇರೋವಂಥವ್ರು ಮಾತಾಡಿಸ್ತಾಯಿದ್ರು. ನಾನು ಸಹ ಅವ್ರ ಹತ್ರ ಅವ್ರನ್ನೆಲ್ಲ ನೋಡಿ ತುಂಬ ಖುಷಿಯಾಯಿತು ನನಗೆ.
ಸ್ನೇಹಿತರೆ, ನಾನು ನಿಮಗೆ ಆಗಲೇ ಹೇಳಿದೆ, ವಿಶ್ವಾರಾಧ್ಯ ಹಾಲಸ್ವಾಮಿಗಳು 4ನೇ ಪವಾಡ ಪುರುಷರ ಒಂದು ಅವರಿಗೆ ಮದುವೆ ಆಗಿದೆ, ಮಕ್ಕಳಿದ್ದಾರೆ. ಅವರಿಗೆ 6 ಜನ ಮಕ್ಕಳಿದ್ದಾರೆ, 3 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು. ಅದರಲ್ಲಿ ಒಬ್ಬರ ಮಗ ಅಂದರೆ ಗುರುಗಳು ತೀರ್ಕೊಂಡಿದ್ದಾರೆ ಅಂತ ಹೇಳಿದೆ ನಾನು, ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮಿಗಳು. ಅವರ ಒಂದು ಇದು ಇವತ್ತು ದೇವಸ್ಥಾನ ಉದ್ಘಾಟನೆ ಇದೆ ಇಲ್ಲಿ, ಅವರ ಒಂದು ಗದ್ದಿಗೆ. ಇನ್ನೊಬ್ಬ ಅಕ್ಕ ಅವರಿಗೆ ಅವ್ರು ತೀರ್ಕೊಂಡು 2 ತಿಂಗಳಿಗೆ ಅವ್ರ ಅಕ್ಕನೂ ಸಹ ತೀರ್ಕೊಂಡ್ರು. ಇವಾಗ ಇಬ್ಬರು ಗಂಡು ಮಕ್ಕಳಿದ್ದಾರೆ, ಇಬ್ಬರು ಹೆಣ್ಮಕ್ಳಿದ್ದಾರೆ. ಅದರಲ್ಲಿ ಶಿವಕುಮಾರ ಸ್ವಾಮಿಗಳು ಈ ಒಂದೆಲ್ಲ ಜವಾಬ್ದಾರಿ ತಗೊಂಡು ಎಲ್ಲ ಅವರ ಒಂದು ಅರ್ಧಕ್ಕೆ ನಿಂತಂಥ ಎಲ್ಲ ಕೆಲಸಗಳನ್ನು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಎಲ್ಲ ಭಕ್ತರು ಸಹ ಸೇರಿ ಎಲ್ಲ ಚೆನ್ನಾಗಿ ವ್ಯವಸ್ಥೆಯಿಂದ ತುಂಬ ಚೆನ್ನಾಗಿ, ಇದನ್ನು ಸುಲಭ ಅಲ್ಲ ಸ್ನೇಹಿತರೆ, ಎಲ್ಲರೂ ಒಂದು ಸಪೋರ್ಟ್ ಬೇಕು ಇದನ್ನ ಮಾಡೋಕ್ಕೆ. ಆದರೂ ಸಹ ತುಂಬ ಚೆನ್ನಾಗಿ ವ್ಯವಸ್ಥೆ ಮಾಡಿದ್ದಾರೆ. ನೋಡಿ ಬಿಸಿಲು ಎಷ್ಟಿದೆ, ಆದರೂ ಸಹ ಎಲ್ಲ ಜನಗಳಿಗೆ ಒಂದು ವಿಶ್ರಾಂತಿ ತಗೊಳ್ಲಿಕ್ಕೆ ತುಂಬ ಚೆನ್ನಾಗಿ ಒಂದು ಶಾಮಿಯಾನದ ವ್ಯವಸ್ಥೆ ಇಲ್ಲಿ ಮಾಡಿದ್ದಾರೆ. ನಮ್ಮಪ್ಪನ ಗದ್ದಿಗೆ ತುಂಬ ವಿಶೇಷನೇ ನನಗಿದು. ನಾನು ಹೇಳಿದ್ನಲ್ವ, ನಮ್ಮ ವಿಶ್ವೇಶ್ವರ ಹಾಲಸ್ವಾಮಿಗಳ ಒಂದು ಗದ್ದಿಗೆ ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ನೋಡಿರಿ. ತುಂಬ ಚೆನ್ನಾಗಿ ಒಂದು ಉದ್ಘಾಟನೆಯನ್ನು ಮಾಡಿದ್ದಾರೆ ಈ ದೇವಸ್ಥಾನ. ಇವತ್ತು ಎಲ್ಲ ಭಕ್ತರು ಸಹ ಇಲ್ಲಿ ದರ್ಶನನ ಸಹ ತಗೊತಾ ಇದ್ದಾರೆ. ಅವರು ಸಹ ದರ್ಶನ ತಗೊಂಡು ಬರ್ತಾ ಇದ್ದಾರೆ ಕೆಳಗೆ. ಈ ಒಂದು ಊರಲ್ಲಿ ಈ ಒಂದು ವಿಶೇಷವಾದಂಥ ಒಂದು ಪ್ರಸಿದ್ಧಿಯಾದಂಥ ಪುಣ್ಯಕ್ಷೇತ್ರಗಳ ಒಂದು ಸಾಲಿಗೆ ಈ rampuraನೂ ಸಹ ಸೇರುತ್ತೆ. ಕಾರಣ ಗುರುಗಳ ಒಂದು ಇರೋವಂಥ ಮಹಿಮೆ ಈ ಊರಲ್ಲಿ, ಅವರ ಒಂದು ಮಹಿಮೆನೇ ಇಲ್ಲಿ ನಾವು rampuraಕ್ಕೆ ಬರೋಕ್ಕೆ ಕಾರಣ. ಇಲ್ಲಿ ಒಂದು 4 ಜನ ಗುರುಗಳ ಒಂದು ಕರ್ತೃ ಗದ್ದಿಗೆ ಇದೆ. 1, 2 ಮತ್ತು 4, 5ನೇ ಗುರುಗಳದು. ಮೂರನೇವ್ರದ್ದು ಮಾತ್ರ ಗುಂಡೇರಿಯಲ್ಲಿದೆ ಸ್ನೇಹಿತರೆ. ಅದು ಸಹ ನಾನು ನಿಮಗೆ ವಿಡಿಯೋದಲ್ಲಿ ಸುಮಾರು ಸಲ ತೋರಿಸಿದ್ದೀನಿ. ನನಗೆ ಗೊತ್ತಿರೋ ವಿಷಯದ ಬಗ್ಗೆ ನಾನು ಯೂಟ್ಯೂಬಲ್ಲಿ ವಿಡಿಯೋ ಮಾಡಬೇಕು.
ಎಲ್ಲ ಭಕ್ತರನ್ನು ಸಹ ತನ್ನವರೇ ಅಂತ ಹೇಳಿ ಪ್ರೀತಿ ಮಾಡುವಂಥ ಮಹಾ ಒಂದು ವ್ಯಕ್ತಿ, ಶಕ್ತಿ ಅಂತಲೂ ಸಹ ಹೇಳ್ಬೋದು ನಾನು. ಭಕ್ತರ ಮನಸ್ಸಲ್ಲಿ ಒಂದು ಸ್ಥಾನ ಗಳಿಸೋರೆ ನಿಜವಾದ ಗುರುಗಳು ಅಂತ ಹೇಳ್ಬೋದು ಸ್ನೇಹಿತರೆ. ನನ್ನೊಬ್ಬಳೇ ಅಂತಲ್ಲ, ಎಲ್ಲರ ಮನಸ್ಸಲ್ಲೂ ಸಹ ಪ್ರೀತಿ, ಇವ್ರನ್ನ ಕಂಡ್ರೆ ಅಭಿಮಾನ, ಸಂತೋಷ, ಇವ್ರ ಮುಖ ನೋಡಿದ್ರೆ ಏನೋ ಒಂದು ನಮಗೆ ಎನರ್ಜಿ ಸಿಕ್ಬಿಡೋದು. ನಾನು ಸುಳ್ಳಂತೂ ಹೇಳ್ತಾ ಇಲ್ಲ ಯೂಟ್ಯೂಬಲ್ಲಿ, ಅದು ನನ್ನ ಗುರುವಿನ ಸ್ಥಾನದಲ್ಲಿ ಹೇಳ್ತಾ ಇದ್ದೀನಿ ಈ ಮಾತನ್ನು. ಏಕೆಂದರೆ ಒಂದು ಸಮಾಧಾನ, ಒಂದು ಶಾಂತಿ, ಒಂದು ಪ್ರೀತಿ ಯಾರು ಕೊಡ್ತಾರೋ, ಯಾರು ಹೊಟ್ಟೆ ತುಂಬ ಅನ್ನ ಹಾಕಿ ಸಮಾಧಾನ ಮಾಡಿ ಕಳಿಸ್ತಾಯಿದ್ರು. ಇಲ್ಲಿ ಆವಾಗ ಮೂಲ ಗುರುಗಳು ವಾಸವಾಗಿರ್ತಕ್ಕಂಥ ಮಠ, ಪೂಜೆ ಮಾಡ್ತಾಯಿದ್ರು. ಇಲ್ಲಿ ಯಾವಾಗಲೂ ವಾಸವಾಗಿರ್ತಿದ್ರಂತೆ ಗುರುಗಳು. ಊರ ಹೊರಗಿನ ಮಠ ಇದು. ಹಿಂದೆ ಒಂದು ಹಿಂದಿನಿಂದನೂ ಇದು ಊರ ಹೊರಗಿನ ಮಠ ಅಂತಲೇ ಹೇಳ್ತಾ ಇದ್ದಾರೆ. ಅವಾಗೆಲ್ಲ ನಾವು ಎಲ್ಲ ಇಲ್ಲೇ ಇದ್ದಿದ್ದು, ಬೆಳೆದಿದ್ದು, ಎಲ್ಲ ಹೋಗಿದ್ದು, ಓದಿದ್ದು, ಓಡಾಡಿದ್ದು, ಮನೇಲಿ ಆಟ ಆಡಿದ್ದು. ನಾವು ನಮ್ಮ ಕಣ್ಣು ಬಿಟ್ಟಾಗಿಂದ ನಾವು ಇಲ್ಲೇ ಇದ್ದಿದ್ದು ಸ್ನೇಹಿತರೆ. ನಮ್ಮ ಗುರುಗಳು ವಿಶ್ವೇಶ್ವರ ಶಿವಾಚಾರ್ಯ ಸ್ವಾಮಿಗಳು ಅವರು ಸಹ ಒಂದು ಪಟ್ಟಾಧಿಕಾರಕ್ಕೆ ಬಂದ ಮೇಲೂ ಸಹ ಎಲ್ಲರೂ ಸಹ ಇಲ್ಲೇ ಇದ್ದರು. ಆಮೇಲೆ ಮದುವೆ ಆಗಿ ಎಲ್ಲ ಹೋಗಿದ್ದು ಎಲ್ಲರೂ ಸಹ ಅವರೇ ನಡೆಸ್ಕೊಂಡು ಹೋಗ್ತಾಯಿದ್ರು ಇಷ್ಟು ದಿವಸ. ಇದು ಎಲ್ಲ ಅವರು ಆಲ್ಟ್ರೇಷನ್ ಎಲ್ಲ ಮಾಡಿದ್ದಾರೆ ಗುರುಗಳು ಅವಾಗೆಲ್ಲ. ಇಲ್ಲಿ ನೋಡ್ರಿ, ಗುಂಡೇರಿ ಹಾಲಸ್ವಾಮಿಗಳ ಒಂದು ವಿಗ್ರಹನ ಇಟ್ಟಿದ್ದಾರೆ ಇಲ್ಲಿ. ಆದರೆ ಮೂಲ ಗದ್ಗೆ ಇರೋದು ಇವ್ರದ್ದು ಗುಂಡೇರಿಯಲ್ಲಿ. ಇವರೇ ಮೂರನೇ ಪವಾಡ ಪುರುಷರವರು. ಇವರ ಮೂಲ ಗದ್ಗೆ ಗುಂಡೇರಿಯಲ್ಲಿದೆ. ಇನ್ನು 4 ಜನದ್ದು ನಮಗೆ ರಾಂಪುರದಲ್ಲೇ ಸಿಗುತ್ತೆ. ಈಗ ನಾವು ಇವ್ರ ದರ್ಶನ ಮಾಡೋಣ ಅಂತ ಹೇಳಿ ಬಂದ್ವಿ ಇಲ್ಲಿಗೆ. ನಮ್ಮ ಮಠ ವಿಶ್ವೇಶ್ವರ ಶಿವಾಚಾರ್ಯರ ಪಟ್ಟಾಧಿಕಾರದ ಫೋಟೋ. ಇವರು ಸಹ LLB ವ್ಯಾಸಂಗ ಮಾಡಿದ್ದಾರೆ ಗುರುಗಳು. ಅವರ ಒಂದು ಭಾವಚಿತ್ರಗಳು ಇಲ್ಲಿ ಇದ್ದಾವೆ, ಸುಮಾರು ಭಾವಚಿತ್ರಗಳು ಇಲ್ಲಿ ಹಾಕಿದ್ದಾರೆ. ಇಲ್ಲೂ ಸಹ ಫೋಟೋ ಚೆನ್ನಾಗಿ ಅವರ ಅಪ್ಪಾಜಿದು ಫೋಟೋ ವಿಶ್ವಾರಾಧ್ಯ ಸ್ವಾಮಿಗಳದ್ದು. ಇಲ್ಲಿ ಇವರೇ ದಂಪತಿಗಳಿಗೆ ಹುಟ್ಟಿರೋಂಥ ವಿಶ್ವಾರಾಧ್ಯ ಸ್ವಾಮಿಗಳ ಒಂದು ಮತ್ತು ಗಿರಿಜಮ್ಮನವರಿಗೆ ಮೂರನೇ ಮಗ ಅವರು ಗುರುಗಳು. ಇನ್ನೂ ಇಬ್ಬರು ಇದ್ದಾರೆ ಅವರು, ಇವರು ಮೂರನೇ ಮಗ. ಇದೆಲ್ಲ ಸುತ್ತಲೂ ಫೋಟೋಸ್ ನಿಮಗೆ ತೋರಿಸ್ದೆ. ಆವರಣದಲ್ಲಿ, ಗದ್ದಿಗೆ ಆವರಣದಲ್ಲಿ ಫೋಟೋಸ್ ಎಲ್ಲ ಹಾಕಿದ್ದಾರೆ. ಮತ್ತು ತುಂಬ ಚೆನ್ನಾಗಿ ಗುರುಗಳ ಒಂದು ಭಾವಚಿತ್ರಗಳು ನೋಡೋಕ್ಕೆ ಒಂದು ಖುಷಿ ಆಗುತ್ತೆ. ಎಷ್ಟು ಸಲ ನೋಡಿದ್ರು ನೋಡ್ತಾನೆ ಇರಬೇಕು ಅಂತ ಅನಿಸುತ್ತೆ ನನಗೆ ಮಾತ್ರ. ಅವರು ಯಾವ ಫೋಟೋನೂ ನನಗೆ ಬಿಡೋಕ್ಕಂತೂ ಇಷ್ಟ ಆಗಲ್ಲ. ಯಾವಾಗಲೂ ನಾನು ನೋಡ್ಕೊಂಡೇ ಬರೋದು ಅವ್ರನ್ನೆಲ್ಲ. ಎಲ್ಲ ಕಡೆಯಿಂದನೂ ಭಕ್ತರು ಸುಮಾರು ಬರ್ತಾನೆ ಇರ್ತಾರೆ. ಸಂಜೆ ಮೇಲೆ ಸ್ವಲ್ಪ ಕಡಿಮೆ ಆಗುತ್ತೆ. ಇಲ್ಲೂ ಸಹ ಸಿಂಹಾಸನದ ಮೇಲೆ ಅವರ ಆವಿಗೆಗಳನ್ನು ಇಟ್ಟು ಪೂಜೆಯನ್ನು ಮಾಡ್ತಾರೆ. ದಿನ ಮಾಡ್ತಾರೆ ಇಲ್ಲಿ ಪೂಜೆನ. ಇದು ದಾಸೋಹ ಮಠ ಎಲ್ಲ ಇಲ್ಲೇ ಈ ಕಡೆಯೇ ಬರೋದು. ಇಲ್ಲೇ ವಾಸದ ಮಠದ ಹತ್ರನೇ ದಾಸೋಹ ಮಠನೂ ಸಹ ಬರುತ್ತೆ ಇಲ್ಲಿ. ಇಲ್ಲಿ ಸಹ ಗುರುಗಳು ಒಂದು ಗದ್ಗೆ, ಇವರ ವಿಗ್ರಹ ಇದೆ ಅಷ್ಟೇ ಇಲ್ಲಿ. ಆ ಮೂಲ ಇವರ ಒಂದು ಸಮಾಧಿ ಅಂದರೆ ಕ್ರಿಯಾ ಸಮಾಧಿ ಇರೋದು ಗುಂಡೇರಿಯಲ್ಲಿ. ನಾವು ದಾಸೋಹ ಮಠಕ್ಕೆ ಬಂದ್ವಿ ಅಲ್ಲಿಂದ. ಅಂದರೆ ಊಟ ಮಾಡ್ತಾರೆ ಎಲ್ಲ ಜನ. ಇಲ್ಲಿ ಇವತ್ತು ಶಾಮಿಯಾನ ಹೊರಗೆ ಹಾಕ್ಸಿರೋದ್ರಿಂದ ತುಂಬ ಜನಸಂಖ್ಯೆ ಜಾಸ್ತಿ ಇರೋದ್ರಿಂದ ಇಲ್ಲಿ ವ್ಯವಸ್ಥೆ ಮಾಡಿದ್ದಾರೆ, ಊಟದ ವ್ಯವಸ್ಥೆ ಎಲ್ಲ. ಜಾತ್ರೆ ಅಂದಮೇಲೆ ಎಲ್ಲ ವಸ್ತುಗಳು ಬಂದಿರುತ್ತೆ, ಎಲ್ಲ ರೀತಿಯ ವಸ್ತುಗಳು ಬರುತ್ತೆ. ಹೆಣ್ಮಕ್ಳಿಗೆ ಮೇಯ್ನ್ ಎಲ್ಲ ಥರ ಒಂದು ಒಡವೆಗಳು, ಆರ್ಟಿಫಿಷಿಯಲ್ ಒಡವೆಗಳು, ಪರ್ಸ್ಗಳು, ಬ್ಯಾಗ್ಗಳು, ಸುಮಾರು ಮಕ್ಕಳಿಗೆ ಒಂದು ಆಟ ಸಾಮಾನು ಎಲ್ಲ ಸಿಗುತ್ತೆ ನೋಡಿ ಇಲ್ಲಿ.
ಬಿಸಿಲಿನ ಬೇಗೆಗೆ ಕಲ್ಲಂಗಡಿ ಹಣ್ಣು ತುಂಬ ಇಷ್ಟ ಆಗುತ್ತೆ ಎಲ್ಲರಿಗೂ. ನಾವು ಸಹ ಕಲ್ಲಂಗಡಿ ಹಣ್ಣು ತೊಗೊಂಡ್ವಿ. ಇವತ್ತು ನಾವು ಆಟೋದಲ್ಲಿ ಬಂದಿದ್ದೀವಿ rampuraಕ್ಕೆ. ನಮ್ಮ ಟೈಮಿಗೆ ಯಾರೂ ಸಿಗಲಿಲ್ಲ ಸ್ನೇಹಿತರೆ. ನಮಗೆ ಡ್ರೈವರ್ ಪ್ರಾಬ್ಲಮ್ ಇದೆ, ಗಾಡಿಗಳು ತರ್ಬೋದು, ಆದರೆ ಸಿಗಲ್ಲ ನಮ್ಮ ಟೈಮಿಗೆ. ನಮಗೆ ಸಿಗೋದೇ ನಮ್ಮ ಆಟೋದವರು. ನಮ್ಮ ಟೈಮಿಗೆ ಸಿಗೋದೇ ಕರೆಕ್ಟಾಗಿ ಅವ್ರು ಬರ್ತಾರೆ ನಮಗೆ. ನಮ್ಮ ಮನೇಲಿ ನನ್ನ ಮಗ ದಾವಣಗೆರೆ ಹೋಗಿದ್ದ, ನಮ್ಮ ಮನೆಯವ್ರು ಬೆಂಗಳೂರು ಹೋಗಿದ್ದರು. ಹಾಗಾಗಿ ನಾನು ಸಹ ಹೋಟ್ಲಿಗೆ ಹೋಗಬೇಕಾಗಿತ್ತು ಬೇಗ ಬೇಗನೆ ಇಲ್ಲಿ ಮುಗಿಸ್ಕೊಂಡು. ಹಾಗಾಗಿ ನಾನು ಆಟೋದಲ್ಲಿ ಮಾತಾಡಿಕೊಂಡು ಆಟೋದಲ್ಲೇ ಬಂದಿದ್ದು, ಆಟೋದಲ್ಲೇ ಹೋಗಿದ್ದು. ನಾನು ಈ ಸಲ ನಮ್ಮೂರಿಗೆ ಬಂದಿದ್ದು. ನಾನು ಯಾವಾಗಲೂ ಆಟೋದಲ್ಲೇ ಬರೋದು ಜಾಸ್ತಿ. ನಮ್ಗೆ ಹೊಲಕ್ಕೆ ಗದ್ದೆಗೆಲ್ಲ ಬರ್ತೀನಲ್ವ, ನಮ್ಮ ಟೈಮಿಗೆ ಪಾಪ ಅವ್ರು ಕರೆಕ್ಟಾಗಿ ಬಂದು ಕರೆಕ್ಟಾಗಿ ಕರ್ಕೊಂಡು ಹೋಗ್ತಾರೆ. ಹಂಗಾಗಿ ನಂದು ಟೈಮಿಂಗ್ಸ್ ಇರಲ್ಲ ಹೋಗೋದು. ಹಂಗಾಗಿ ಆಟೋದಲ್ಲೇ ನಾನು ಸುಮಾರು ಸಲ ಬರ್ತಿರ್ತೀನಿ. ಈಗ ನಾನು ಆಟೋದಲ್ಲಿ ಬಂದೆ ಸ್ನೇಹಿತರೆ. ಮಾತಾಡ್ತಾಯಿದ್ವಿ, ಅವರು ಕಲ್ಲಂಗಡಿ ಹಣ್ಣು ಅಲ್ಲೇ ತಿಂದರು. ನಾನು ಮಾತ್ರ ನಿಧಾನಕ್ಕೆ ಆಟೋದಲ್ಲೇ ಕೂತ್ಕೊಂಡು ತಿನ್ಕೊತ ಹೋಗ್ತಾಯಿದ್ದೀನಿ. ಯಾಕೆ ನಾನು ವೀಡಿಯೋ ಮಾಡ್ತಾಯಿದ್ನಲ್ವ, ಹಂಗಾಗಿ ಕಲ್ಲಂಗಡಿ ಹಣ್ಣು ತಿನ್ನಲಿಲ್ಲ. ಇಲ್ಲಿ ಆಟೋದಲ್ಲಿ ತಿಂತಾಯಿದ್ದೀನಿ ಸ್ನೇಹಿತರೆ. ಹಾಗೆ ನಮ್ಮ ಊರ ಮುಂದಿನ ಗ್ರಾಮ ದೇವತೆ ನಮ್ಮ ತಾಯಿ ದುರ್ಗಾಮಾತೆ ದೇವಸ್ಥಾನಕ್ಕೆ ಬಂದ್ವಿ. ಅಮ್ಮನ ದರ್ಶನ ತಗೊಂಡ್ಲಿಲ್ದಲೇ ನಾವು ಹೋಗಂಗಿಲ್ಲ ಸ್ನೇಹಿತರೆ. ಇಲ್ಲಿ ಅಮ್ಮ ದರ್ಶನ ಮಾಡಲೇಬೇಕು. ನಮ್ಮಮ್ಮ ತಾಯಿ ಆದಿಶಕ್ತಿಯವಳು ದುರ್ಗಾಮಾತೆ ಎಲ್ಲರನ್ನೂ ಕಷ್ಟದಿಂದ ಪಾರು ಮಾಡ್ತಾಳೆ. ಎಷ್ಟೇ ಕಷ್ಟ ಬಂದ್ರೂ ಸಹ ಅದನ್ನು ಎದುರಿಸೋಂಥ ಶಕ್ತಿ ಕೊಡ್ತಾಳೆ. ಶಕ್ತಿ ದೇವತೆ ದುರ್ಗಾಮಾತೆ. ಯಾರಿಗೆಲ್ಲ ತುಂಬ ಭಯ ಇದೆ ಜೀವನದಲ್ಲಿ, ತುಂಬ ಹೆದರ್ತಾ ಇರ್ತೀರ, ಅವರೆಲ್ಲ ದುರ್ಗಾಮಾತೆ ದರ್ಶನ ತಗೊಳ್ಳಿ, ದುರ್ಗಾಮಾತೆ ಸನ್ನಿಧಿಗೆ ಹೋಗಿ. ಆ ಶಕ್ತಿ ನಿಮಗೆ ಯಾವತ್ತೂ ಧೈರ್ಯ ಕೊಡ್ತಾಳೆ, ಆತ್ಮವಿಶ್ವಾಸ ಕೊಡ್ತಾಳೆ. ಮತ್ತು ನಿಮ್ಮ ಮಕ್ಕಳಿಗೆ ಒಂದು ಅವರಿಗೂ ಸಹ ತಾಯಿಯ ಆಶೀರ್ವಾದ ಸಿಗಲಿ ಅಂತ ಹೇಳ್ತೀನಿ. ನಮ್ಮ rampura ದುರ್ಗಾಮಾತೆ ಹತ್ರ ಬನ್ನಿ. ಯಾರಾದರೂ ಮಕ್ಕಳು ಇಲ್ದವರು ಸಹ ಸಂಕಲ್ಪ ಮಾಡ್ಕೊಂಡು ಹೋಗಿ. ಇಲ್ಲಿ ತಾಯಿ ನಿಮಗೆ ಮಕ್ಕಳ ಭಾಗ್ಯನೂ ಸಹ ಕರುಣಿಸ್ತಾಳೆ. ತನ್ನ ಗಂಡಂದರಿಗೆ ಹುಷಾರಿಲ್ದವ್ರಿಗೆ ಕಾಯಿಲೆ ಇರುತ್ತೆ, ಅವರು ಸಹ ಮಾಂಗಲ್ಯ ಭಾಗ್ಯ ಕೊಡ್ತಾಳೆ ಅಮ್ಮ ಅಂತ ನಾನು ಹೇಳ್ತೀನಿ.
ಅಲ್ಲಿಂದ ಬಂದ್ವಿ ಸ್ನೇಹಿತರೆ. ನಾನು ನಮ್ಮ ಮನೆಗೆ ಬಂದೆ. ಇಲ್ಲಿ ಸದ್ಯ ಬಾಡಿಗೆ ಇದ್ದಾರೆ ಇವಾಗ. ಮಾಮೂಲಿ ಹಂಚಿನ ಮನೆ ಎಲ್ಲ ಎಲ್ಲ ಹಳ್ಳಿಗಳಲ್ಲಿ ಇದೇ ರೀತಿ ಇರುತ್ತೆ ನೋಡಿ ಫ್ರೆಂಡ್ಸ್. ಅದೇ ಥರನೇ ಸಿಂಪಲ್ಲಾಗಿದೆ, ಗಾಳಿ ಬೆಳಕು ತುಂಬ ಚೆನ್ನಾಗಿದೆ. ಈಗ ನಾವು ಮತ್ತು ಫಸ್ಟಿಗೆ ಬಂದಿದ್ವಿ ಇಲ್ಲಿಗೆ, ಆದರೆ ನಿಮಗೆ ನಾನು ಗುರುಗಳ ದರ್ಶನ ಮಾಡಿಸಿದ ಮೇಲೆ ಕೊನೆಗೆ ತೋರಿಸ್ತಾ ಇದ್ದೀನಿ ಇಲ್ಲಿ. ನಾವು ಈಗ ಇಲ್ಲಿಂದ ಮುಗಿಸ್ಕೊಂಡು ಮತ್ತೆ ದೇವಸ್ಥಾನಕ್ಕೆಲ್ಲ ಹೋಗಬೇಕಲ್ವ, ಹಂಗಾಗಿ ಫಸ್ಟಿಗೆ ತೋರಿಸ್ಲಿಲ್ಲ ನಾನು, ಕೊನೆಯಲ್ಲಿ ತೋರಿಸ್ತಾ ಇದ್ದೀನಿ. ಹಿಂದೆ ಶಾಂತವಾಗಿ ತುಂಗಭದ್ರಾ ನದಿ ಹರಿತಾ ಇದೆ ನಮ್ಮ ಮನೆಯ ಹಿಂಭಾಗದಲ್ಲಿ.
ಈ ವಿಡಿಯೋ ನೋಡಿದ್ದಕ್ಕೆ ತುಂಬ ಹೃದಯದ ಧನ್ಯವಾದಗಳು ಸ್ನೇಹಿತರೆ. ಹೊಸಬ್ರು ಯಾರಾದರೂ ಬಂದರೆ ನನ್ನ ಯೂಟ್ಯೂಬ್ ಚಾನಲ್ಗೆ ಲೈಕ್, ಸಬ್ಸ್ಕ್ರೈಬನ್ನು ಮಾಡಿ, ಬೆಲ್ಲೈಕನನ್ನು ಪ್ರೆಸ್ ಮಾಡಿ.
ಸಿಗೋಣ ನೆಕ್ಸ್ಟ್ ವಿಡಿಯೋದಲ್ಲಿ.